Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಎರಡು ನ್ಯೂಸ್ನ ತೊಗೊಂಡು ಬಂದಿದ್ದೇನೆ. ಒಂದು ಅಫ್ಕೋರ್ಸ್ ಗೃಹಲಕ್ಷ್ಮಿ, ಇನ್ನೊಂದು ಬಂದ್ಬಿಟ್ಟು ಉದ್ಯಮ ರಿಜಿಸ್ಟ್ರೇಷನ್ ಅಂತ. ಉದ್ಯಮ ರಿಜಿಸ್ಟ್ರೇಷನು ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ ಆಗ್ತಾ ಇದೆ ಈ ನಡುವೆ, ಉದ್ಯಮ ರಿಜಿಸ್ಟ್ರೇಷನ್ ಅಂದರೆ ಏನಪ್ಪ ಅಂತ. ಸೊ ಬನ್ನಿ, ಅದು ಎರಡು ವಿಚಾರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡಂತೂ ಹತ್ತದೇ ಇಲ್ಲ. Please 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 please, I humble request ಅಂತಲೇ ಹೇಳ್ಬೋದು, ಓಕೆನಾ? ಇನ್ನು ಡೇ ಬೈ ಡೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you thank you thank you so much ಅಂತಲೇ ಹೇಳ್ತೀನಿ, ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request, bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಯಾವುದೇ ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಇನ್ನು ಯಾವುದೇ ಆಧಾರ್ ಕಾರ್ಡ್ ಒಂದು ಬಿಟ್ಟು, ಓಕೆನಾ? ಯಾಕಂದರೆ ಆಧಾರ್ ಕಾರ್ಡನ್ನು ಮಾತ್ರ ನಾವು ಮಾಡಲ್ಲ, ಇನ್ನು ಮಿಕ್ಕಿದ್ದೆಲ್ಲ ನಾವೇ ಮಾಡ್ತೀವಿ. ಎಲ್ಲ ಫೆಸಿಲಿಟೀಸು ನಮ್ಮ ಹತ್ರ ಇರುತ್ತೆ. ಸೊ ಹಾಗಾಗಿ ನಿಮಗೆ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ಗಳಾಗಲಿ ಬಿಟ್ಟರೆ ಫಸ್ಟು ವಿಡಿಯೋ ನಾನೇ ಮಾಡ್ತೀನಿ. ಸೊ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ನನ್ನ ವೀಡಿಯೋ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಪದೇ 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 ಹೇಳ್ತಾ ಇರ್ತೀನಿ ನಾನು ಅಷ್ಟೇ, ಇನ್ನೇನಿಲ್ಲ, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಇರೋದೇ ಒಂದು 6 to 7 minutes video ಇರುತ್ತೆ. ಸೊ ಹಾಗಾಗಿ ನನಗೋಸ್ಕರ ಟೀ ಕುಡಿತಾ ಒಂದು 6 to 7 minutes time ತೊಗೊಂಡು ನನಗೋಸ್ಕರ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಮಾತ್ರ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ ಎರಡೂ. ಫಸ್ಟು ಬಂದುಬಿಟ್ಟು ಹೇಳ್ತೀನಿ ಬನ್ನಿ. ಫಸ್ಟು ಉದ್ಯಮ ರಿಜಿಸ್ಟ್ರೇಷನ್ ಏನು ಇದು ಅಂತ, ಉದ್ಯಮ ಆಧಾರ್ ಅಂದರೆ ಏನು? ಇವಾಗ ನಮ್ಮ ಹತ್ರ ಇದೆ ಆಧಾರ್, ಉದ್ಯೋಗ ಆಧಾರು, ಉದ್ಯಮ ಆಧಾರ ಎರಡು ಒಂದೇನೆ, ಓಕೆನಾ? ಉದ್ಯೋಗ ಆಧಾರ್ ಅಂದರೆ ಏನು, ಉದ್ಯಮ ಆಧಾರ್ ಅಂದರೆ ಏನು, ಇದೇನಪ್ಪ ಹೊಸದಾಗಿ ಕೇಳ್ತಾ ಇದ್ದಾರಲ್ಲ ಬ್ಯಾಂಕಿಗೆ ಹೋದ ಕಡೆ ಎಲ್ಲ ಅಂತ ತುಂಬ ಜನ ತುಂಬ ಕನ್ಫ್ಯೂಷನ್ಸ್ ಮಾಡ್ಕೊತಾ ಇದ್ದೀರಾ, ಓಕೆನಾ? ಇದು ಬಂದ್ಬಿಟ್ಟು ಉದ್ಯಮ ಆಧಾರ್ ಅಂತಂದರೆ ನಿಮಗೆ ಲೋನ್ ಪರ್ಪಸ್ಗೆ ಇಲ್ಲ ಬಿಸ್ನೆಸ್ ಪರ್ಪಸ್ಗೆ ಅಂತ ಮಾಡಿಸ್ತಾರೆ ಇದನ್ನು.
ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು Aadhaar card, bank passbook, PAN card must and should. ಇದು ಮೂರು ಇರಲೇಬೇಕು. ಇದು ಮೂರು ಇಲ್ಲ ಅಂದರೆ ಆಗಲ್ಲ. ಇಲ್ಲ ನಾವು ಹೆಂಗೋ ಮಾಡ್ಕೊಡ್ತೀವಿ ಕೊಡಿ ಅಂತಂದರೆ ಕೊಡೋಕ್ಕೆ ಹೋಗಬೇಡಿ. ಅದು ಒಂದು ಸಾರಿ, ಇದು ಒಂದು ಸಾರಿ ಲೈಫ್ ಟೈಮ್ ರಿಜಿಸ್ಟ್ರೇಷನ್. ಇದು ಉದ್ಯಮ ರಿಜಿಸ್ಟ್ರೇಷನ್ ಅಂತ ಏನಿರುತ್ತಲ್ಲ, ಇದು ಪರ್ಮನೆಂಟ್ ರಿಜಿಸ್ಟ್ರೇಷನ್. ಒಂದು ಸಾರಿ ಮಾಡಿದರೆ ನೀವು ಚೇಂಜಸ್ಸು ಮಾಡೋಕ್ಕೆ ಬರಲ್ಲ, ಮತ್ತೊಂದು ಚೇಂಜಸ್ ಮಾಡೋಕ್ಕೆ ಬರಲ್ಲ, ಮತ್ತೊಂದು ಮಾಡ್ಸೋಕ್ಕೆ ಬರಲ್ಲ. ಬೇರೆಯವ್ರ ಹೆಸರಿಂದ ಮಾಡಿಸ್ಬೇಕೇ ಹೊರತು ನಿಮ್ಮ ಹೆಸರಿಂದ ಒಂದು ಸಾರಿ ಆಧಾರ್ ಪ್ಯಾನ್ ಕೊಟ್ಬಿಟ್ರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತಲೇ ಹೇಳ್ಬೋದು. ಇವಾಗ ಆಧಾರ್ ಕಾರ್ಡ್ ಅಕೌಂಟ್ ನಂಬರು ಮತ್ತು ಪ್ಯಾನ್ ಕಾರ್ಡ್ ಅಕೌಂಟ್ ನಂಬರ್ ಹೇಗೆ ಪರ್ಮನೆಂಟ್ ಇದೆಯೋ ಅದೇ ಥರ ಸೇಮು ನಿಮಗೆ ಉದ್ಯಮ ರಿಜಿಸ್ಟ್ರೇಷನ್ ನಂಬರ್ ಅಂತಲೂ ಒಂದು ಪರ್ಮನೆಂಟ್ ಅಂತ ಬಂದ್ಬಿಡುತ್ತೆ ನಿಮಗೆ. ಪದೇ ಪದೇ ಇದರಲ್ಲಿ ಏನು ಚೇಂಜಸ್ ಮಾಡೋಕ್ಕೆ ಬರಲ್ಲ. ನೀವು ಮಾಡುವಾಗಲೇ ನೀಟಾಗಿ ನೋಡಿಕೊಂಡು ಒಂದು <coughs> ಇದಕ್ಕೆ ಟೈಮ್ ಬೇಕಾಗುವಷ್ಟು ಒಂದು 15 ಮಿನಿಟ್ಸ್ ಟೈಮು ಚೆನ್ನಾಗಿ ನೋಡಿಕೊಂಡು ಮಾಡೋಕ್ಕೆ ಒಂದು 20 ಮಿನಿಟ್ಸ್ ಟೈಮ್ ಇರುತ್ತೆ ಇದಕ್ಕೆ ಮಾಡಬೇಕು ಅಂದರೆ. ಸೊ ಇದು ವೆಬ್ಸೈಟ್ ಬಂದುಬಿಟ್ಟೆ ಉದ್ಯಮ್ ರಿಜಿಸ್ಟ್ರೇಷನ್ ಅಂತ ಆನ್ಲೈನಲ್ಲಿ ಹೊಡೆದ್ರೆ ಬರುತ್ತೆ. ಉದ್ಯಮ್ ರಿಜಿಸ್ಟ್ರೇಷನ್ ಅಂತ ಹೊಡೆದ್ರೆ ಎಲ್ಲಾನು ಕೇಳುತ್ತೆ. ಏನೇನು ಕೇಳುತ್ತೆ ಅಂದರೆ ನಿಮಗೆ ನೀವು ನೀವು ಓನರ ಪ್ರೊಪ್ರೈಟಿಯೇಟರ್ ಅಂತ ಏನೋ ಬರುತ್ತಲ್ಲ ಅದ ಅಂತ ಕೇಳ್ತಾರೆ. ಅದು ಬಿಟ್ಟು ನಿಮಗೆ ಏನಪ್ಪ ಅಂತಂದರೆ ಓನರ ಅಥವಾ ನೀವು ಸರ್ವಿಸ್ ಅಂದರೆ ಓನರ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಸೊ ಓನರ್ ಅಂದರೆ ನೀವು ಓನ್ ಬಿಸ್ನೆಸ್ ಮ್ಯಾನ್ ಅಂತಂದರೆ ಓನ್ ಬಿಸ್ನೆಸ್ ಮ್ಯಾನ್ ಅಂತಲೇ ಕೊಡ್ಬೋದು. ಅದಕ್ಕೆ ಬಿಟ್ಟು ಮತ್ತೆ ಏನಪ್ಪ ಅಂತಂದರೆ ನಿಮಗೆ ಪ್ಯಾನು, ಆಧಾರು ಮತ್ತು ಆಧಾರ್ ನಂಬರ್ ಕೇಳುತ್ತೆ ಫಸ್ಟು. ಆಮೇಲೆ ಆಧಾರ್ ನಂಬರ್ OTP ಹೋಗಿ ಆಮೇಲೆ ಪ್ಯಾನ್ ಆ್ಯಸ್ ಪರ್ ಪ್ಯಾನ್ ಹೆಸರು ಹೇಳಬೇಕು. ಹೆಸರು ಕೊಟ್ಟು ಆಮೇಲೆ ಪ್ಯಾನ್ ನಂಬರ್ ಹಾಕಿಬಿಟ್ಟು ಅದು ಎರಡು ರಿಜಿಸ್ಟ್ರೇಷನು. ಇವಾಗ ನೀವು ಲಾಗಿನ್ ಆಗಿ ರಿಜಿಸ್ಟ್ರೇಷನ್ ಮಾಡ್ತೀರಾ, ಮತ್ತೆ ಇಲ್ಲ ನಮಗೆ ಟೈಮ್ ಇಲ್ಲ ಇವಾಗ ಆಮೇಲೆ ಮಾಡ್ತೀನಿ ಅಂದರೆ ಅದು ಆಗಲ್ಲ. ಒಂದು ಸಾರಿ ನೀವು ಲಾಗಿನ್ ಮಾಡಿದ್ರಿ ಅಂತಂದರೆ ಅದು ಫುಲ್ಲು ಕಂಟಿನ್ಯೂ ನೀವು ಮುಗಿಸೋವರೆಗೂ ಬಿಡಬಾರ್ದು. ಯಾಕಂದರೆ ಅದು ಹಾಗೆ, ಅದು ಒಂಥರ ಉದ್ಯಮ ರಿಜಿಸ್ಟ್ರೇಷನ್ ಅನ್ನೋದು ಹಾಗೇನೆ. ನೀವು ಒಂದು ಸಾರಿ ಲಾಗಿನ್ ಆದರೆ ಅದು ಮುಗಿಸ್ದೇನೆ ಬಿಡಬೇಡಿ. ಯಾಕಂದರೆ ಆಲ್ರೆಡಿ ನಾವು ಇನ್ನೊಂದು ಸಾರಿ ಕ್ಲೋಸ್ ಮಾಡಿ ಇನ್ನೊಂದು ಸಾರಿ ಓಪನ್ ಮಾಡಿ ಮಾಡೋಕ್ಕೆ ಹೋದರೆ ಆಲ್ರೆಡಿ ಲಾಗಿನ್ ಇದೆ, ಆಲ್ರೆಡಿ ಲಾಗಿನ್ ಇದೆ, ಅದು ಬರಲ್ಲ ಅಂತಲೇ ಅಲ್ಲಿ ಹೇಳ್ತಾ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಒಂದು ಸಾರಿ ನೀವು ಲಾಗಿನ್ ಆದರೆ ಇನ್ನೊಂದು ಸಾರಿ ನೀವು ಇದು ಮಾಡೋಕ್ಕೆ ಹೋಗಬೇಡಿ, ಫುಲ್ ಫಿನಿಶ್ ಮಾಡೇ ಬಿಟ್ಬಿಡಿ. ಇನ್ನು ಏನು ಕೇಳುತ್ತೆ ಅಂತಂದರೆ ನಿಮಗೆ ಅಲ್ಲಿ ಪ್ಯಾನ್ ನಂಬರ್ ಕೇಳುತ್ತೆ, ಆಧಾರ್ ನಂಬರ್ ಕೇಳುತ್ತೆ, ಮತ್ತು ನಿಮ್ಮ ಡೀಟೇಲ್ಸು ಮತ್ತು ಯೂನಿಕ್ ನೇಮ್ ಅಂದರೆ ನೀವು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮದೊಂದು ಎಂಟರ್ಪ್ರೈಸಸ್ ಇದೆ ಅಂದರೆ ಅದು ಎಂಟರ್ಪ್ರೈಸಸ್ ನೇಮು ಅದು ಕೇಳಬೇಕು. ಆ ಎಂಟರ್ಪ್ರೈಸಸಲ್ಲಿ ಏನು ಬಿಸ್ನೆಸ್ಸು, ಫಾರ್ ಎಕ್ಸಾಂಪಲ್ ಮೆಟೀರಿಯಲು, ಇವಾಗ ಐರನ್ ಮೆಟೀರಿಯಲ್ಸು ಇಲ್ಲ ಕ್ಲಾತಿಂಗ್ ಮೆಟೀರಿಯಲ್ಸು, ಕ್ಲಾತ್ ಶಾಪ್ ಇದೆ ನಮ್ಮದು, ಇಲ್ಲ ನಮ್ಮದು ಫ್ಲವರ್ ಶಾಪ್ ಇದೆ, ಆ ಥರ ಎಲ್ಲ ಹಾಕಬೇಕು. ಅದು ಹಾಕಿದ್ರೆ ಒಂದು 3 ಆಪ್ಷನ್ ಬರುತ್ತೆ. 3 ಆಪ್ಷನ್ಸ್ ಎಲ್ಲನೂ ನೀವು NIC ಅಂತ ಬರುತ್ತೆ. NIC full ನೀವು ಫುಲ್ ಅದನ್ನು ಮೂರೂ ಫಿಲ್ ಮಾಡಬೇಕು. ಆಮೇಲೆ ನಾನಿಲ್ಲಿ ಫೋಟೋ ಹಾಕಲ್ಲ, ಯಾಕಂದರೆ ನನಗೆ ತುಂಬ ಕೆಲಸ ಇದೆ, ಟೈಮೇ ಸಿಗ್ತಾಯಿಲ್ಲ ಆಫೀಸಲ್ಲಿ. ಸೊ ಹೀಗೆ ಹೇಳ್ತಾ ಇದ್ದೀನಿ ನೋಡಿ. ಸೊ ಎಲ್ಲ ಡೀಟೇಲ್ಸು ಅಲ್ಲೇ ಬಂದುಬಿಡುತ್ತೆ. ಅಲ್ಲೇ ಆಮೇಲೆ GST, ನೀವು GST pay ಮಾಡ್ತೀರಾ ಅಥವಾ GST pay ಮಾಡಲ್ವಾ ಅಂತ ಕೇಳ್ತಾರೆ. GST pay ಮಾಡ್ತೀರಾ ಅಂತಂದರೆ GST ಅಂತ ಹಾಕಿ, GST pay ಮಾಡಲ್ಲ ಅಂತಂದರೆ GST pay ಮಾಡಲ್ಲ ಅಂತ ಹಾಕಿ. ಆಮೇಲೆ ಟ್ರೇಡಿಂಗ ನಾನ್ ಟ್ರೇಡಿಂಗ ಅಂತ ಬರುತ್ತೆ, ನಾನ್ ಟ್ರೇಡಿಂಗ್ ಅಂತಲೇ ಹಾಕಿ ಅಫ್ಕೋರ್ಸು. ಮತ್ತು ಆಮೇಲೆ ಏನು ಬರುತ್ತೆ ಅಂತಂದರೆ ನಿಮಗೆ ನೀವು ಸರ್ವಿಸಸ್ ಅಥವಾ ಮ್ಯಾನುಫ್ಯಾಕ್ಚರಿಂಗ ಅಂತ ಕೇಳುತ್ತೆ. ಅಂದರೆ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದು ಹೋಲ್ಸೇಲಾಗಿ ಸರ್ವಿಸ್ ಮಾಡ್ತೀರಾ ಅಂತ. ಅಫ್ಕೋರ್ಸ್ ನೀವು ಹೋಲ್ಸೇಲಾಗಿ ಸರ್ವಿಸ್ ಮಾಡಿದರೆ ಸರ್ವಿಸಸ್ ಅಂತ ಹಾಕಿ, ಇಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತಂದರೆ ಮ್ಯಾನುಫ್ಯಾಕ್ಚರ್ ಅಂತಲೇ ಹಾಕಿ. ಇದು ಬಂದುಬಿಟ್ಟು ನಿಮ್ಮದು ಇಷ್ಟೆಲ್ಲ ಹಾಕಿದ್ಮೇಲೆ ಮತ್ತೆ ಎರಡು ಸಾರಿ ನಿಮ್ದು ಏನು ಬರುತ್ತೆ ಅಂತಂದರೆ OTP ಬರುತ್ತೆ. Email ID, phone number must and should ಹಾಕಲೇಬೇಕು. Email ID, phone number ಹಾಕಿ. ಇನ್ನು ಅಷ್ಟೆಲ್ಲ ಹಾಕಿ ಸಬ್ಮಿಟ್ ಮಾಡಿದರೆ ಮುಗೀತು, ನಿಮ್ಮದು ಉದ್ಯಮ ರಿಜಿಸ್ಟ್ರೇಷನ್ ರೆಡಿ. ಒಂದು ಅಕ್ನಾಲೇಜ್ಮೆಂಟ್ ಬರುತ್ತೆ, ಅದನ್ನು ಇಟ್ಕೊಂಡ್ರೆ ಅದು ಪರ್ಮನೆಂಟ್ ಅಕೌಂಟ್ ನಂಬರು, ಇನ್ನೊಂದು ಸಾರಿ ದೇವರಾಣಿಗೂ ಚೇಂಜ್ ಮಾಡೋಕ್ಕೆ ಬರಲ್ಲ, ಓಕೆನಾ? ಇದು ಉದ್ಯಮ ರಿಜಿಸ್ಟ್ರೇಷನ್ ಇನ್ಫಾರ್ಮೇಷನ್, ಓಕೆನಾ? ಇನ್ನು ಬಂದುಬಿಟ್ಟು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯಾಕೆ ಬರ್ತಾ ಇಲ್ಲ, ಇನ್ನು ಮುಂದೆ ಬರುತ್ತಾ ಬರಲ್ವಾ, ಇಷ್ಟೇನಾ ಬರಲ್ವಾ ಅಂತ ಇಲ್ಲ. ನಿನ್ನೆ ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇಳಿಕೆ ಕೊಟ್ಟಿರುವಂಥದ್ದು ಏನು ಅಂತಂದರೆ, ನಾವು ಯಾವಾಗಲಾದರೂ ಕೊಡಲೇಬೇಕು. ಸೊ ನಾವಂತೂ ನಿಲ್ಸೋ ಹಾಗೆ ಇಲ್ಲ. ಸೊ ಯಾವಾಗಲಾದರೂ ಕೊಡಲೇಬೇಕು. ಸೊ ನಮಗೇ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಇದು ಇವಾಗ. ಏನಪ್ಪ ಅಂತಂದರೆ ನಮಗೆ ಇವಾಗ ಹೆಂಗೆ ಅಂದರೆ 3 ತಿಂಗಳದು ಒಂದೇ ಸಾರಿ ಕೊಡಬೇಕಲ್ವ ಇವಾಗ ಅಂತ ನಮಗೇ ಟೆನ್ಷನ್ ಆಗಿಬಿಟ್ಟಿದೆ. ಆಯಾ ತಿಂಗಳದು ಅವಾಗವಾಗಲೇ ಕೊಟ್ಬಿಟ್ರೆ ನಮಗೂ ಟೆನ್ಷನ್ ಇರಲ್ಲ, ಸ್ವಲ್ಪ ಟೈಮ್ ಸೇವಿಂಗ್ಸ್ ಆಗುತ್ತೆ, ನಮಗೂ ಟೈಮ್ ಅಂತ ಸಿಗುತ್ತೆ. ನಾವು ಜಾಸ್ತಿ ದಿವಸ ತಾಂತ್ರಿಕ ದೋಷ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದನೂ ನಾವು ಮಾತಾಡಿದ್ದೀವಿ, ಅದರಿಂದನೂ ಏನೂ ತೊಂದರೆ ಇಲ್ಲ ನಮಗೆ. ಯಾವ ದುಡ್ಡಿನ ವಿಪಕ್ಷದವರು ಏನು ಹೇಳ್ತಾ ಇದ್ದಾರೆ, ಇವ್ರಿಗೆ ದುಡ್ಡಿನ ಕೊರತೆ ಇದೆ, ಅದಕ್ಕೆ ಇವರು ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ಯಾವುದೇ ದುಡ್ಡಿನ ಕೊರತೆನೂ ಇಲ್ಲ. ಸೊ ವಿಪಕ್ಷದವ್ರ ಹೇಳಿಕೆ ಪ್ರಕಾರ ನಮಗೆ ಯಾವ ದುಡ್ಡಿದು ಕೊರತೆ ಇಲ್ಲ. ಮತ್ತು ಯಾವ ದುಡ್ಡಿದು ಕೊರತೆ ಇಲ್ಲ ಅಂತಂದರೆ 11ನೇ ಕಂತು ಯಾಕೆ ಇನ್ನೂ 80,000 ಜನಕ್ಕೆ ಇನ್ನೂ ಯಾಕೆ ಬಂದಿಲ್ಲ ಅಂತ ಮೀಡಿಯಾದವ್ರು ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟ ಮಾಹಿತಿ ಏನಪ್ಪ ಅಂತಂದರೆ, ಅದು 80,000 ಯಾರು ಅಂತಂದರೆ ಪಾಪ ಬರೀ SC ST ಅವರಿಗೆ ಮಾತ್ರ ಪ್ರಾಬ್ಲಮ್ ಆಗಿದೆ. ಸೊ ಅವ್ರಿಗೂ ಸೇರಿಸಿ ನಾವು ಇನ್ಮೇಲೆ ಇವಾಗ 3 ಕಂತದ್ದು ಒಟ್ಟಿಗೆ ಹಾಕ್ತೀವಿ, ಹಾಕೋ ಟ್ರೈ ಮಾಡ್ತಾ ಇದ್ದೀವಿ. ಆದಷ್ಟು ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸೋ ಹಾಗಿಲ್ಲ ಅಮೌಂಟು, ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ ಅವರು. ಮುಖ್ಯಮಂತ್ರಿಗಳ ಜೊತೆನೇ ನಾನು ಮಾತಾಡಿದ್ದೀನಿ, ಇನ್ನು ಆದಷ್ಟು ಆದಷ್ಟು ಬೇಗ ನಾವು ಹಣನ ರಿಲೀಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದು ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾತು. ಅದು ಯಾವಾಗ ಅಂದರೆ ನಿನ್ನೆ. ಯಾವಾಗಲಾದರೂ ನಾವು ಕೊಡಲೇಬೇಕು, ಸೊ ಕೊಟ್ಟೆ ಕೊಡ್ತೀವಿ, ಇದರ ಬೇರೆ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇಷ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಹೇಳಿಕೆ ಅಥವಾ ಮಾತು ಅಂತಲೇ ಹೇಳ್ಬೋದು. ಸೊ ತುಂಬ ಜನ ತುಂಬಾ ಅಂದರೆ ನೋಡ್ತಾ ಇದ್ದೀರಾ, ತುಂಬ ಕಾಯ್ತಾ ಇದ್ದೀರಾ. ನಾನಂತೂ ತುಂಬ ಜನಕ್ಕೆ ಭರವಸೆನೇ ಕೊಟ್ಬಿಟ್ಟಿದ್ದೀನಿ, ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಬಂದೇ ಬರುತ್ತೆ, ಒಂದು ದಿವಸ ಒಂದು ತಿಂಗಳು ಲೇಟ್ ಆದರೂ ಬಂದೇ ಬರುತ್ತೆ ಅಂತ ತುಂಬ ಜನಕ್ಕೆ ತುಂಬಾ ಭರವಸೆನೇ ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ಒಬ್ರದ್ದು ಭರವಸೆ ಹೆಂಗಿರುತ್ತೆ, ಒಬ್ರದ್ದು ಮಾತು ಅಂತಂದರೆ ಅವ್ರ ಮೈಂಡ್ಗೆ ಅಪೋಸಿಟ್ ಅವ್ರಿಗೆ ಮೈಂಡ್ಗೆ ಒಂದು ರಿಲ್ಯಾಕ್ಸೇಷನ್ ಇರುತ್ತೆ. ಹೆಂಗಂದರೆ, ಹಾಂ ಮೇಡಮ್ ಹೇಳಿದ್ದಾರೆ, ಇವಾಗ ಬಂದೇ ಬರುತ್ತೆ ಅಮೌಂಟು ಅಂತ ಒಬ್ರದ್ದು ಒಂದು ನಂಬಿಕೆ ಇರುತ್ತಲ್ಲ, ಸೊ ಹಾಗೆ ಬಂದೇ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ ಅಂತ ಹೇಳಿದ್ದೀನಿ. ಅನ್ನಭಾಗ್ಯ ಅಮೌಂಟು ಕೂಡ ಮತ್ತೆ ರಿಟರ್ನ್ ಇವಾಗ ಮತ್ತೆ ಅನ್ನಭಾಗ್ಯ ಅಮೌಂಟು ಸ್ಟಾರ್ಟ್ ಆಗುತ್ತೆ, ಅದೂ ಬರುತ್ತೆ. ಅದು 3 ತಿಂಗಳು ಪೆಂಡಿಂಗು, ಇದು 3 ತಿಂಗಳು ಪೆಂಡಿಂಗು, ಒಬ್ಬೊಬ್ಬರಿಗೆ 4 ತಿಂಗಳು ಪೆಂಡಿಂಗು. ಸೊ ನೋಡೋಣ, ವೇಟ್ ಆ್ಯಂಡ್ ಸಿ ಅಂತಾರಲ್ವ, ಅದಕ್ಕೆ ಬಿಟ್ಟು ಬೇರೆ ಆಪ್ಷನ್ನೇ ಇರಲ್ಲ ನಮ್ಮ ಹತ್ರ. ಸೊ ಅಲ್ವಾ, ಸೊ ವೇಟ್ ಮಾಡೋಣ, ಅವರು ಹೇಳಿಕೆ ಕೊಟ್ಟಿರೋ ಪ್ರಕಾರ ಮಾಡ್ತಾರಾ ಅಂತಲೂ ನೋಡೋಣ, ವೇಟ್ ಮಾಡೋಣ ಅಲ್ವಾ. ಸೊ ಬನ್ನಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ ನನಗೆ, ಮತ್ತೆ ಹೊಸ ವಿಡಿಯೋ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.